ವರಮಹಾಲಕ್ಷ್ಮಿ ವ್ರತವನ್ನ ಇಲ್ಲಿಯ ತನಕ ಒಂದು ಸಲ ಆಚರಿಸದೇ ಇದ್ದವರು ಕೂಡ ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ತಪ್ಪುಗಳನ್ನು ಮಾಡ್ತಾ ವರಮಹಾಲಕ್ಷ್ಮಿ ದೇವಿಯನ್ನ ಮನೆಯಲ್ಲಿ ಕೂರಿಸಬಾರ್ದು, ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನ ಉಡಿಸಬೇಕು, ಪೂಜೆಗೆ ವಿಶೇಷವಾದ ಶುಭ ಮುಹೂರ್ತಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಬನ್ನಿ. ಶ್ರಾವಣ ಮಾಸವು ಜುಲೈ ಇಪ್ಪತ್ತೈದನೇ ತಾರೀಕಿಗೆ ಆರಂಭವಾಗಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಇರುತ್ತೆ. ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಮಾಸ ಶ್ರಾವಣ ಮಾಸವಾಗಿದೆ. ಈ ಬಾರಿ ಬಂದಿರುವುದು ತುಂಬಾನೇ ವಿಶೇಷಕರವಾಗಿದೆ. ಈ ಮಾಸ ಆರಂಭವಾಗುವ ದಿನವೇ ಶುಕ್ರವಾರ. ಅಂದ್ರೆ ಜುಲೈ ಇಪ್ಪತ್ತೈದನೇ ತಾರೀಕು ಮೊದಲ ಶುಕ್ರವಾರ, ಆಗಸ್ಟ್ ಒಂದನೆಯ ತಾರೀಕು ಎರಡನೇ ಶುಕ್ರವಾರ, ಆಗಸ್ಟ್ ಎಂಟನೇ ತಾರೀಕು ಮೂರನೇ ಶುಕ್ರವಾರ, ಆಗಸ್ಟ್ ಹದಿನೈದನೇ ತಾರೀಕು ನಾಲ್ಕನೇ ಶುಕ್ರವಾರ, ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನಂದು ಐದನೇ ಶುಕ್ರವಾರ, ಅಂದರೆ ಕೊನೆಯ ಹಾಗೂ ಐದನೆಯ ಶುಕ್ರವಾರ ಬರುತ್ತೆ. ಒಟ್ಟು ಐದು ಶುಕ್ರವಾರಗಳು ಈ ಮಾಸದಲ್ಲಿ ಬರುತ್ತವೆ. ಈಗ ಬಂದಿರುವಂತಹ ಮುಖ್ಯ ಸಂದೇಶ ಏನಪ್ಪಾ ಅಂತಂದ್ರೆ, ಈ ಐದು ಶುಕ್ರವಾರಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಯಾವ ಶುಕ್ರವಾರಗಳಂದು ಆಚರಿಸಬೇಕು. ಶಾಸ್ತ್ರದ ಪ್ರಕಾರ ಹಾಗೂ ಕೌಮುದಿ ಎಂಬ ಗ್ರಂಥದಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳು ಹಾಗೂ ಆಚರಿಸುವ ದಿನವನ್ನ ಬಹಳ ವಿಶೇಷವಾಗಿ ವಿವರಿಸಲಾಗಿದೆ. ಭವಿಷ್ಯ ಪುರಾಣದಲ್ಲಿ ಪೌರ್ಣಮಿ ತಿಥಿಯ ಜೊತೆ ಕೂಡ ಬರುವಂತಹ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕೆಂದು ತಿಳಿಸುತ್ತೆ. ಕೌಮುದಿ ಗ್ರಂಥದಲ್ಲಿಯೂ ಕೂಡ ಪೌರ್ಣಮಿಯ ಶುಕ್ರವಾರದ ದಿನ ಕೂಡಿ ಬಂದ್ರೆ ಆ ದಿನವೇ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಆದ್ರಿಂದ ಆಗಸ್ಟ್ ಎಂಟನೆಯ ತಾರೀಕು ವರಮಹಾಲಕ್ಷ್ಮಿ ವ್ರತವನ್ನ ಪ್ರತಿಯೊಬ್ಬರೂ ಆಚರಿಸಬೇಕು. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ವರಮಹಾಲಕ್ಷ್ಮಿ ವ್ರತದ ಕೂಡಿ ಬಂದಿವೆ. ಅಕಸ್ಮಾತ್ ಆ ದಿನ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಲು ಆಗದಿದ್ರೆ ಶ್ರಾವಣ ಮಾಸದ ಇನ್ನುಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಹುದು. ಐದನೆಯ ಅಥವಾ ಕೊನೆಯ ಶುಕ್ರವಾರ ಒಂದನ್ನು ಬಿಟ್ಟು ಉಳಿದ ಯಾವುದೇ ಶುಕ್ರವಾರಗಳಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಹುದು. ಇನ್ನು ಆಗಸ್ಟ್ ಎಂಟನೇ ತಾರೀಕು ಅಂದ್ರೆ ವರಮಹಾಲಕ್ಷ್ಮಿ ದೇವಿಗೆ ಯಾವ ಶುಭ ಮುಹೂರ್ತಗಳಲ್ಲಿ ಪೂಜೆಯನ್ನ ಮಾಡಿಕೊಳ್ಳಬಹುದು ಅಂತ ತಿಳಿಯೋದಾದ್ರೆ, ಮೊದಲನೆಯದಾಗಿ ಕರ್ಕ ಲಗ್ನದಲ್ಲಿ ಬೆಳಿಗ್ಗೆ ಐದು ಮೂವತ್ತರಿಂದ ಬೆಳಿಗ್ಗೆ ಆರು ನಲವತ್ತರ ಒಳಗಾಗಿ ವಿಶೇಷವಾಗಿ ಪೂಜೆಯನ್ನ ಮಾಡಿಕೊಳ್ಳಬಹುದು. ಇನ್ನು ಎರಡನೆಯದಾಗಿ ತುಲಾ ಲಗ್ನ ಬೆಳಿಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷಗಳವರೆಗೆ ಇರುತ್ತೆ. ಅತ್ಯಂತ ಶುಭ ಮುಹೂರ್ತ ಇದಾಗಿದ್ದು ಈ ಸಮಯದಲ್ಲಿಯೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು. ಇನ್ನು ಮಧ್ಯಾಹ್ನ ಧನುರ್ ಲಗ್ನದಲ್ಲಿ ಮೂರು ನಲವತ್ತರಿಂದ ಸಂಜೆ ಆರರ ತನಕ ವಿಶೇಷವಾಗಿ ಪೂಜೆಯನ್ನ ಮಾಡಿಸಿಕೊಳ್ಳಬಹುದು. ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ಕುಂಭಲಗ್ನ ಇರುತ್ತೆ. ಈ ಕುಂಭಲಗ್ನದಲ್ಲಿಯೂ ಕೂಡ ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು.
ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕೆಂದು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಗರ್ಭಿಣಿ ಸ್ತ್ರೀಯರು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬಹುದಾ? ಐದು ತಿಂಗಳು ಒಳಗಾಗಿದ್ರೆ ಮಾತ್ರ ಗರ್ಭಿಣಿಯರು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಹುದು. ಹೊಸದಾಗಿ ಮದುವೆಯಾದಂತಹ ದಂಪತಿಗಳು ಮದುವೆಯಾದ ಮೊದಲ ವರ್ಷದಲ್ಲಿ ವರಮಹಾಲಕ್ಷ್ಮಿಯನ್ನ ಆಚರಿಸಬಹುದು. ಎರಡನೆಯ ವರ್ಷ ಆರಂಭಿಸಬಾರದು. ಮದುವೆಯಾಗಿ ಮೂರನೇ ವರ್ಷ ನಡೆಯುತ್ತಿದ್ರೆ ವಿಶೇಷವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆರಂಭಿಸಬಹುದು. ಹೀಗೆ ಬೆಸ ಸಂಖ್ಯೆಗಳಲ್ಲಿ ಬರುವಂತಹ ವರ್ಷಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ದಂಪತಿಗಳು ಆರಂಭಿಸಬಹುದು. ಮನೆಯಲ್ಲಿ ಸೂತಕಗಳಿದ್ರೆ, ಯಾರಾದರೂ ಸಾವನ್ನಪ್ಪಿದ್ರೆ ಆ ಮನೆಯಲ್ಲಿ ಒಂದು ವರ್ಷದ ತನಕ ಯಾವುದೇ ವ್ರತಾಚರಣೆಗಳನ್ನ ಮಾಡುವ ಹಾಗಿಲ್ಲ. ಆದ್ರಿಂದ ಸೂತಕಗಳು ಇರುವಂತಹ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಾರದು. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವವರು ಅಕ್ಕಪಕ್ಕದವರ ಪೈಪೋಟಿಗೋಸ್ಕರ ಯಾವುದೇ ಕಾರಣಕ್ಕೂ ವ್ರತಾಚರಣೆಯನ್ನ, ಹಬ್ಬವನ್ನ ವಿಜೃಂಭಣೆಯಿಂದ ಮಾಡೋದಕ್ಕೆ ಪ್ರಯತ್ನವನ್ನು ನೀವು ಮಾಡಕ್ಕೆ ಹೋಗಬೇಡಿ. ನಿಮ್ಮ ಶಕ್ತಿಗೆ ಅನುಸಾರ, ಅಂದರೆ ನಿಮ್ಮ ಶಕ್ತಿಗೆ ಮೀರಿದ ಪ್ರಯತ್ನವನ್ನು ನೀವು ಮಾಡಬೇಡಿ. ನಿಮ್ಮ ಶಕ್ತಿಗೆ ಅನುಸಾರ ಹಬ್ಬವನ್ನು ಆಚರಿಸಿ. ಎಷ್ಟೋ ಜನ ಅತ್ತೆ ಮಾವಂದ್ರಿಂದ ದೂರವಿದ್ದು ಸಂಸಾರ ಮಾಡ್ತಾ ಇರ್ತಾರೆ, ಬೇರೆ ಮನೆಯಲ್ಲಿ ವಾಸವಿರ್ತಾರೆ. ಅಂಥವರು ಅತ್ತೆ ಮಾವರನ್ನ ದ್ವೇಷಿಸುತ್ತಾ ಅತ್ತೆ ಮಾವರನ್ನ ಹಬ್ಬಕ್ಕೆ ವ್ರತಾಚರಣೆಗೆ ಕರೆಯದೆ ಅಗೌರವ ಮಾಡಿ ವರಮಹಾಲಕ್ಷ್ಮಿಯನ್ನ ಆಚರಿಸಿದ್ರೆ ಯಾವ ಫಲವೂ ಪ್ರಾಪ್ತಿಯಾಗುವುದಿಲ್ಲ. ವರಮಹಾಲಕ್ಷ್ಮೀ ದೇವಿಯು ಆ ಮನೆಗೆ ಅನುಗ್ರಹಿಸೋದಿಲ್ಲ. ಅತ್ತೆ ಮಾವರನ್ನ ಕರೆದು ತಂದೆ ತಾಯಿಯಂತೆ ಗೌರವಿಸಬೇಕು. ಹಬ್ಬಕ್ಕೆ ವ್ರತಾಚರಣೆಗೂ ಕೂಡ ಅವರನ್ನ ತಪ್ಪದೆ ಕರಿಬೇಕು. ವರಮಹಾಲಕ್ಷ್ಮಿ ವ್ರತವನ್ನ ಬಹಳ ಶ್ರದ್ಧೆಯಿಂದ ಆಚರಿಸಬೇಕು. ನೀವು ಮಾಡುವಂತಹ ಪೂಜೆಯಲ್ಲಿ, ವ್ರತಾಚರಣೆಯಲ್ಲಿ ಭಕ್ತಿಯೇ ಪ್ರಧಾನವಾಗಿರಬೇಕು. ವರಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡುವವರು, ವ್ರತಾಚರಣೆಯನ್ನ ಮಾಡುವವರು ಲಕ್ಷ್ಮೀ ಸ್ವರೂಪವಾಗಿ ಅಲಂಕೃತರಾಗಿರಬೇಕು. ಕೈತುಂಬ ಬಳೆಗೆ ಕೈತುಂಬ ಬಳೆ, ತಲೆಗೆ ಹೂವು, ಸೀರೆ, ಕಾಲ್ಗೆಜ್ಜೆ ಹಾಗೂ ಅರಿಶಿನವನ್ನ ಹಚ್ಚಿರಬೇಕು. ಕಣ್ಣಿಗೆ ಕಾಣುವಂತೆ ಹಣೆಯಲ್ಲಿ ಕುಂಕುಮ ಹಾಗೂ ಕೆನ್ನೆಯಲ್ಲಿ ಅರಿಶಿನ ತುಂಬಿರಬೇಕು. ಗಂಡ ಹೆಂಡತಿ ಇಬ್ಬರು ಸೇರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಗಳನ್ನು ಉಡಿಸಬಹುದು ಅಂತ ಹೇಳೋದಾದರೆ, ಅತಿ ಮುಖ್ಯವಾಗಿ ಮೊದಲನೆಯದಾಗಿ ಬಿಳಿ ಬಣ್ಣದ ಸೀರೆಯನ್ನು ದೇವಿಗೆ ಉಡಿಸಬಹುದು. ಈ ಬಣ್ಣವನ್ನು ಹೊರತುಪಡಿಸಿ ಕೆಂಪು ಬಣ್ಣದ ಸೀರೆ, ಪಿಂಕ್ ಬಣ್ಣದ ಸೀರೆ ಅಂದರೆ ಕಮಲದ ಹೂವಿನ ಬಣ್ಣದ ಸೀರೆ ಆಗಿರ್ಬೋದು. ಕಿತ್ತಳೆ ಬಣ್ಣದ, ಹಸಿರು ಬಣ್ಣದ, ಹಳದಿ ಬಣ್ಣದ ಸೀರೆ, ಕೆನ್ನೆ ಬಣ್ಣದ ಅಂದರೆ ಹಾಫ್ ವೈಟ್ ಬಣ್ಣ ಇರುತ್ತಲ್ಲ, ಅದನ್ನು ಕೂಡ ವಿಶೇಷವಾಗಿ ದೇವಿಗೆ ಉಡಿಸಬಹುದು. ಲಕ್ಷ್ಮೀ ದೇವಿಯ ಅಲಂಕಾರಕ್ಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ನೀವು ಹೆಚ್ಚಾಗಿ ಬಳಸಬೇಡಿ. ಕಿರಿಕಿರಿಯಿಂದ ಹಬ್ಬದ ತಯಾರಿಯನ್ನು ಮಾಡಿಕೊಳ್ಳಲೇಬೇಡಿ. ಮನಸ್ತಾಪಗಳಿಂದ ವ್ರತಗಳನ್ನು ಆಚರಿಸಲೇಬೇಡಿ. ಮನೆ ಮನಸ್ಸುಗಳು ಒಂದಾಗುವಂತೆ, ಲಕ್ಷ್ಮೀ ದೇವಿ ಸಂತಸಗೊಳ್ಳುವಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ತಪ್ಪದೆ ಜೈ ವರಮಹಾಲಕ್ಷ್ಮಿ ಅಂತ ಬರೆದು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.